ತಾಲೂಕಿನ ಉಗಾ ಖುರ್ದಾ ಮಾರ್ಗವಾಗಿ ಮಂಗಸೂಳಿಯಿಂದ ಅಥಣಿ ನಗರಕ್ಕೆ ಸಂಪರ್ಕಿಸಿರುವ ಸಾರಿಗೆಗೆ ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಶಾಸಕರಾದ ರಾಜು ಕಾಗೆ ಹಾಗೂ ಜ್ಞಾನ ಯೋಗಾಶ್ರಮದ ಪೂಜ್ಯ ಶ್ರೀ ಬಸವಲಿಂಗ ಸ್ವಾಮೀಜಿ ಪೂಜೆ ನೆರವೇರಿಸಿ ಸೋಮವಾರ ಚಾಲನೆ ನೀಡಿದರು. ಇನ್ನು ಈ ಸಮಯದಲ್ಲಿ ಮಾತನಾಡಿದ ಶಾಸಕ ರಾಜು ಕಾಗೆ, ಉಗಾ ಖುರ್ದಾ ಮಂಗಸೂಳಿ ಮಾರ್ಗದಲ್ಲಿ ಜನವಸತಿನ ಪ್ರದೇಶ ಬೆಳೆದಿದ್ದು ಮಕ್ಕಳು ಶಾಲೆಗಳಿಗೆ ಹೋಗಲು ತೊಂದರೆ ಉಂಟಾಗ್ತಿದ್ದರಿಂದ ಬಹಳ ದಿನದ ಬೇಡಿಕೆಯಾದಂಥ ಬಸ್ ಬಿಡಿ ಎಂಬ ಬೇಡಿಕೆ ಇವತ್ತು ನನಸಾಗಿದ್ದು, ಈ ಒಂದು ಸದುಪಯೋಗ ಎಲ್ಲ ಸಾರ್ವಜನಿಕರು ಸದ್ಬಳಕೆ ತೆಗೆದುಕೊಳ್ಳಬೇಕೆಂದು ಹೇಳಿದರು. ಇನ್ನು ಈ ಸಮಯದಲ್ಲಿ ಜ್ಞಾನ ಯೋಗಾಶ್ರಮ ಜ್ಞಾನೇಶ್ವರ ಸ್ವಾಮೀಜಿ, ವೀರಭದ್ರ ಕಟಗಿರಿ, ದಿಲೀಪ್ ಹುಲ್ಲೋಳಿ, ಬಸವರಾಜ್ ಸಾಂಗವಿ, ಜನಸೇವಕ ವಿನಾಯಕ ಕಾಂಬ್ಳೆ, ಉದಯ ಪಾಟೀಲ್, ರಾಜು ದಾನೊಳ್ಳಿ, ಸಂಚಾರಿ ನಿಯಂತ್ರಕರು ಟಿಸಿ ಉಪ್ಪಾರ್, ಚಾಲಕ ಟಿಎಂ ಮುಖೇರಿ, ನಿರ್ವಾಹಕ ರಾಜು ಝಂಜರ್ವಾಡ್, ಸುರೇಶ್ ಕೋಳಿ, ಯಶವಂತ್ ಸಿರ್ಸೇಟ್, ಅಮರ್ ಜಗತಾಪ್, ಗ್ರಂಥಾಲಯ ಮೇಲ್ವಿಚಾರಕರಾದ ಸರೋಜಿನಿ ಕಿತ್ತೂರ್, ಸ್ವಾತಿ ಭಜಂತ್ರಿ, ನಿಲೋಫರ್ ಚೌಧರಿ, ವಿಜಯ್ ಅಸುದೆ, ಮಹಾಂತೇಶ್ ಥಬಾಶ್, ಸುರೇಶ್ ಥಬಾಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇವತ್ತು ಬಹುದಿನದ ಬೇಡಿಕೆ ಇದ್ದಂಥದ್ದು ಉಗಾರದಿಂದ ಮಂಗಸೂಳಿಗೆ. ಯಾಕಂದ್ರೆ ಮೊದಲೆಲ್ಲ ಉಗಾರ್ ಟು ಮಂಗಸೂಳಿ ಯಾವುದೇ ಸಂಚಾರ ಇಲ್ಲಾಗಿತ್ತು. ಇವತ್ತು ಜನಸಂಖ್ಯೆ ಹೆಚ್ಚಾಗಿದ್ರಿಂದ ಅಲ್ಲಿ ಉಗಾರ್ ಮತ್ತು ಮಂಗಸೂಳಿ ಮಧ್ಯದಲ್ಲಿ ಜನವಸತಿಗಳು ಬಹಳ ಬೆಳೆದಿದ್ದಾವು. ಅಲ್ಲಿ ಒಂದು ಆಶ್ರಮದ ಸ್ಕೂಲ್ನು ಐತಿ. ಆಮೇಲೆ ಬರ್ತಾ ಬರ್ತಾ ಈ ಉಗಾರ್ ಮಂಗಸೂಳಿ ಎಲ್ಲ ಅಲ್ಲಿ ಕಾರಲ್ಲೇ ಒಂದಾಗೈತಿ ಇಲ್ಲಿ. ಆಮೇಲೆ ವಸ್ತಿಯಲ್ಲಿ ರೇಣುಕಾ ನಗರ ತಳಿ ಸಾಕಷ್ಟು ಜನ ಅಲ್ಲಿ ಇವತ್ತು ವಾಸಿಸ್ತಾ ಇದ್ದಾರೆ. ಅವ್ರಿಗೆ ಹೋಗಿ ಬರಲು ಎಲ್ಲಾ ಶ್ರೀಮಂತರು ತಮ್ಮ ತಮ್ಮ ಮೋಟರ್ ಸೈಕಲ್ ಕಾರ್ ಗಾಡಿಯಲ್ಲಿ ಬರಬಹುದು. ಬಡವರಿಗೆ ಹೋಗಿ ಬರ್ಲಿಕ್ಕೆ ಅನಾನುಕೂಲ ಆಗ್ತದೆ. ಮೊನ್ನೆ ಅಜ್ಜಾರ್ ಬಂದು ಕೆಲವು ಜನ ಅಲ್ಲಿಯ ಜನ ಬಂದು ಬೇಡಿಕೆಯನ್ನು ಇಟ್ಟರು. ಉಗಾರ್ ಮಂಗಸೂಳಿ ಒಂದು ಬಸ್ಸನ್ನ ಪದೇ ಪದೇ ಕಂಟಿನ್ಯೂ ಹೋಗುದು ಬರುದು ಮಾಡಿದ್ದಾದ್ರೆ ಜನರಿಗೆ ಅನುಕೂಲ ಆದೀತಿ ಅಂದಾಗ ನಾನು ತುರ್ತುವಾಗಿ ಡೆಪೋ ಮ್ಯಾನೇಜರ್ ಅವರಿಗೆ ಅಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಂಡು ಅಲ್ಲಿ ಹೇಳಿ ಉಗಾರದಿಂದ ಮಂಗಸೂಳಿ ವಯ ಒಂದು ಅಥಣಿಗೆ ಉಗಾರ ಮಂಗಸೂಳಿ ಆಮೇಲೆ ಮತ್ತು ಅಥಣಿಯಿಂದ ಉಗಾರ ಕಂಟಿನ್ಯೂ ಒಂದು ತಾಸಿಗೊಂದು ಟ್ರಿಪ್ ಅನ್ನು ಮಾಡಿದ್ದಾದ್ರೆ ಈ ಜನರಿಗೆ ಅನುಕೂಲ ಆದೀತು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಕೇಳಿದಾಗ ಇವತ್ತು ಅದನ್ನು ಚಾಲನೆ ಕೊಟ್ಟಿದ್ದೀವಿ, ಇವತ್ತು ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಜನ ಸಹಕಾರ ಕೊಡಬೇಕು ಅಂತೇಳಿ ಈ ಜನರಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತೀವಿ.
ಅವ್ರ ಚಾಲಕರು.